ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಭವ್ಯ ಜ್ಯೋತಿ ಮೆರವಣಿಗೆ ಚಿಕ್ಕೋಡಿ ಪಟ್ಟಣದಲ್ಲಿ ನೆರವೇರಿಸಲಾಗಿದೆ. ಇನ್ನು ಸರ್ಕಾರದ ಆದೇಶದ ಪ್ರಕಾರ ರಾಯಣ್ಣನ ಕ್ರಾಂತಿಕಾಯಕ ಜ್ಯೋತಿ ಮೆರವಣಿಗೆ ನಂದಗಡ ಸ್ಥಳದಿಂದ ಕರ್ನಾಟಕದ ಉದ್ದಗಲಕ್ಕೂ ರಾಯಣ್ಣ ಅವರ ಕೊಡುಗೆ ಬಗ್ಗೆ ಹಾಗೂ ಹೋರಾಟದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಜೊತೆಗೆ ಅವರಂತೆ ನಮ್ಮ ನಾಡಿನ ಮಕ್ಕಳು ಮತ್ತು ಜನರು ಬೆಳೆಯಲಿ, ಅವರಂತೆ ನಮ್ಮ ದೇಶದ ಕೀರ್ತಿ ಹೆಚ್ಚಿಸಲಿ ಎಂದು ತಿಳಿಸಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಚಿಕ್ಕೋಡಿ ತಾಲೂಕಿನ ಆಡಳಿತಾಧಿಕಾರಿಗಳು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ನಿಯಮಿತ ದ್ವೀಪದ ಜ್ಯೋತಿ ಬರಮಾಡಿಕೊಂಡು ಹೂಮಾಲೆ ಅರ್ಪಣೆಯನ್ನ ಮಾಡಿ ಕಾಗವಾಡ ತಾಲೂಕಿನೆಡೆಗೆ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ವಿಶೇಷವಾಗಿದೆ.
ನಮಸ್ಕಾರಗಳು. ಇವತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಜಯಂತಿ ಅಂಗವಾಗಿ ಒಂದು ಇವತ್ತು ಜ್ಯೋತಿಯನ್ನು ಆಗಮಿಸಿದೆ. ಇವತ್ತು ಇಲ್ಲಿವರೆಗೆ ನಮ್ಮ ನಿಪ್ಪಾಣಿಯಲ್ಲಿ ನಮ್ಮ ನಗರಾಭಿವೃದ್ಧಿ ಅಧ್ಯಕ್ಷರಂತ ಇಂಗ್ಳಿಯವರು ಬಹಳ ವಿಜೃಂಭಣೆಯಿಂದ ಅಲ್ಲಿ ಆಚರಣೆ ಮಾಡಿ ಈಗ ಚಿಕ್ಕೋಡಿ ತಾಲೂಕಿಗೆ ಕರೆತಂದಿದ್ದಾರೆ. ಚಿಕ್ಕೋಡಿಯಲ್ಲಿ ಸಹಿತ ಎಲ್ಲ ಸಮಾಜದ ಮುಖಂಡರು, ನಮ್ಮ ಮುಖಂಡರು ಆಗಮಿಸಿ ಈ ಜ್ಯೋತಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು.
ಘನ ಸರ್ಕಾರದ ಅಡಿಯಲ್ಲಿ ನಡತಕ್ಕಂಥ ರಾಯಣ್ಣ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಾಡಿನ ಉದ್ದಗಲಕ್ಕೂ ಕೂಡ ನಡೀತಾ ಇದೆ. ಈಗಾಗಲೇ ರಾಯಣ್ಣನ ಜ್ಯೋತಿಯನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ 15 ತಾಲೂಕುಗಳಿಗೆ ಜ್ಯೋತಿ ತನ್ನ ಯಾತ್ರೆಯನ್ನ ಪ್ರಾರಂಭ ಮಾಡಿದೆ. ಈಗಾಗಲೇ ನಿನ್ನೆ ನಂದಗಡದಿಂದ ಬಂದು ಖಾನಾಪುರ್, ಬೆಳಗಾವಿ, ಹುಕ್ಕೇರಿ, ನಿಪ್ಪಾಣಿ ಮಾಡಿ ಚಿಕ್ಕೋಡಿಗೆ ಈಗ ತಲುಪಿದೆ. ಮುಂದೆ ಕಾಗವಾಡ ತಾಲೂಕು, ಅಥಣಿ ತಾಲೂಕಿಗೆ ಈಗ ಹಾಲ್ಟ್ ಹೋಗ್ತೇವೆ. ನಾಳೆ ಆ ಕಡೆ ಇರ್ತಕ್ಕಂಥ ಸವದತ್ತಿ, ರಾಮದುರ್ಗ ಮಾಡಿ ಬೈಲಹೊಂಗಲಕ್ಕೆ ಮುಕ್ಕಾಂ ಬರ್ತದೆ. ದೇಶ ಪ್ರೇಮ ಉಳಿಬೇಕು, ಈ ನಾಡಿನ ಜಲ ನೆಲವನ್ನ ಸುರಕ್ಷಿತವಾಗಿ ಇಡಬೇಕು ಅನ್ನೋದಕ್ಕಾಗಿ ಯುವಕರಲ್ಲಿ, ಯುವತಿಯರಲ್ಲಿ ಮತ್ತು ಈ ನಾಡಿನ ಜನರಲ್ಲಿ ದೇಶ ಪ್ರೇಮವನ್ನ ಹೆಚ್ಚಿಸಬೇಕು. ಸಂಗೊಳ್ಳಿ ರಾಯಣ್ಣನ ಆದರ್ಶ ಎಲ್ಲರಲ್ಲಿ ಕೂಡ ಮೂಡಿಸಬೇಕು. sangolli rayanna ಮಾಡಿದಂತ ತ್ಯಾಗ ಮತ್ತು ಬಲಿದಾನವನ್ನ ಈ sangolli rayanna ಉತ್ಸವದ ಮುಖಾಂತರ ಸ್ಮರಿಸತಕ್ಕಂತ ದಿನ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಒಬ್ಬ ದೇಶ ಪ್ರೇಮಿ ಯಾರಾದರೂ ಇದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಬೇಕಾಗ್ತದೆ. ಅವನ ಉತ್ಸವವನ್ನ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಅವರು, ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂತಹ ಸತೀಶ್ ಜಾರಕಿಹೊಳಿ ಅವರು, ಜಿಲ್ಲೆಯ ಇನ್ನೋರ್ವ ಮಂತ್ರಿಗಳಾದಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ ಈ ಚಿಕ್ಕೋಡಿ ಕ್ಷೇತ್ರದ ಶಾಸಕರಾದಂತಹ ಗಣೇಶ್ ಹುಕ್ಕೇರಿ ಅವರು, ಹಿರಿಯ ಮುಖಂಡರಾದ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ Shivaraj Tangadagi ಅವರ ನಿರ್ದೇಶನದಲ್ಲಿ ಇಡೀ ನಾಡಿನಲ್ಲಿ sangolli rayanna ಉತ್ಸವ ಬಹಳ ವಿಜೃಂಭಣೆ ನಡೀತಾ ಇದೆ. ಅವನ ಆದರ್ಶಗಳನ್ನ ಬಿಂಬಿಸಲಿಕ್ಕೆ, ಯುವಕರು ವ್ಯಸನದಿಂದ ದೂರಾಗಿ ದೇಶ ಪ್ರೇಮವನ್ನು ಹೆಚ್ಚಿಸಲಿಕ್ಕೆ sangolli rayanna ಕಣ್ಮುಂದಿಟ್ಕೊಂಡು ಅವನ ಆದರ್ಶದಂತೆ ನಡೀಲಿಕ್ಕೆ ಪ್ರಯತ್ನ ಮಾಡಬೇಕು ಅನ್ನೋ ಸಂದೇಶವನ್ನ ನಾಡಿನ ಉದ್ದಗಲಕ್ಕೂ ನೀಡತಕ್ಕಂತ ಒಂದು ವ್ಯವಸ್ಥೆ sangolli rayanna ಉತ್ಸವ ಮುಖಾಂತರ ಆಗಿದೆ. ಇವತ್ತು ಬಹಳ ವಿಜೃಂಭಣೆಯಿಂದ ಇಲ್ಲಿಯ ತಹಶೀಲ್ದಾರ್ ಆದಂತಹ CS Kulkarni ಅವರು ಮತ್ತು ಈ ತಾಲೂಕಾ ಆಡಳಿತದವರು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಹಾಗೂ ಹಾಲುಮತ ಸಮಾಜದ ಎಲ್ಲ ಮುಖಂಡರು ಕೂಡ ಇದರ ಜೊತೆಗೆ ಸಹಭಾಗಿಯಾಗಿದ್ದಾರೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು ಹೇಳಿ ಈ ಜ್ಯೋತಿಯನ್ನ ಮುಂದೆ ಕಾಗವಾಡ ತಾಲೂಕಿಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ತಹಶೀಲ್ದಾರ್ ಅವರ ಮೇಲಿದೆ. ಅವರು ಅಲ್ಲಿ ತನಕ ಹೋಗಿ ತಲುಪಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಂಡು ನನ್ನ ಮಾತು ವಿರಾಮ.
ಈ ಸಂದರ್ಭದಲ್ಲಿ ಲಕ್ಷ್ಮಣರಾವ್ ಚಿಂಗಳೆ, ತಹಸೀಲ್ದಾರ್ ಕುಲಕರ್ಣಿ ಹಾಗೂ ತಾಲೂಕಾ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದರು. ಅಷ್ಟೇ ಅಲ್ಲದೆ ಹಾಲು ಮತದ ಅಧ್ಯಕ್ಷರಾದಂತಹ ಮತ್ತು ಸದಸ್ಯರು ಸೇರಿದಂತೆ ಇನ್ನಿತರರು ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N24 Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.